ಅಮ್ಮ ತಾಯಿ ಅಮ್ಮ ಪರಿಶುದ್ಧ ಕನ್ಯಾ ಮರಿಯಮ್ಮನವರಿ ನಿಷ್ಕಳಂಕ ಮಾತಿ ಅಮಲೋದ್ಭವಿ ಮಾತೆ ಅಮ್ಮ ತಾಯಿ ಎಲ್ಲಾ ಅಂಧ ಮಕ್ಕಳನ್ನು ಸಮರ್ಪಿಸಿ ಈ ಜಪಸರದಲ್ಲಿ ಮುಂದಾಗುತ್ತಿದ್ದೇವೆ ತಾಯಿ ಅಮ್ಮ ಎಲ್ಲಾ ಅಂಧ ಮಕ್ಕಳ ಮೇಲೆ ತೋರುವಂತೆ ಕೃಪಾವರವನ್ನು ನಿನ್ನ ಮಗನಲ್ಲಿ ಪಡೆದುಕೊಡ ತಾಯಿ ಅಮ್ಮ ಯಾವಾಗಲೂ ನಿಮ್ಮ ಮಕ್ಕಳಾಗಿ ಜೀವಿಸುವಂತ ನಮ್ಮೆಲ್ಲರ ಮೇಲೆ ಇದು ದಯೆ ತೋರಿ ಈ ಜಪಸರವನ್ನು ಅಂಧ ಮಕ್ಕಳಿಗಾಗಿ ಇಡೀ ವಿಶ್ವದಲ್ಲಿರುವ ಅಂಧ ಮಕ್ಕಳಿಗಾಗಿ ಸಮರ್ಪಿಸಿ ಪ್ರಾರ್ಥಿಸುತ್ತಿದ್ದೇವೆ ತಾಯಿ ಎಲ್ಲರ ಮಕ್ಕಳ ಮೇಲೆ ದಯೆ ತೋರು ತಾಯಿ ಅಮ್ಮ ಪರಿಶುದ್ಧ ಕನ್ಯಾ ಮರಿಯಮ್ಮನವರೇ ಎಲ್ಲ ಮಕ್ಕಳಿಗಾಗಿ ಪ್ರಾರ್ಥಿಸುತ್ತಿರುವಾಗ ನಮ್ಮ ವಿಚಾರಣೆಯಲ್ಲಿ ಸೋ ಅಂಧ ಮಕ್ಕಳಿರಬಹುದು ತಾಯಿ ಆ ಮಕ್ಕಳನ್ನು ಸಮರ್ಪಿಸುತ್ತೇವೆ ಅಮ್ಮ ಆ ಮಕ್ಕಳ ಮೇಲೆ ದಯೆ ತೋರು ತಾಯಿ ಆ ಮಕ್ಕಳನ್ನು ನಿನ್ನೆ ನಡೆದುಕೊಳ್ಳಲಿದ್ದಾಯಿ ಪ್ರತಿ ದಿನವೂ ನಿನ್ನ ಜಪಸರದಲ್ಲಿ ಆ ಮಕ್ಕಳು ಒಂದಾಗಲಿ ಅಮ್ಮ ಅಮ್ಮ ಹರಿಹರದ ಮಾತೆ ಆರೋಗ್ಯ ಮಾತೆ ನಿಷ್ಕಲಂಕ ಮಾತೆ ಪ್ರತಿಯೊಂದು ಅನ್ನ ಮಕ್ಕಳ ಮೇಲೆ ದಯೆ ತೋರು ಕೃಪೆ ತೋರು ತಾಯಿ ಆಶೀರ್ವದಿಸುತ್ತಾಯಿ ಆ ಮಕ್ಕಳನ್ನು ಹೇರಾಳವಾಗಿ ಆಶೀರ್ವದಿಸುತ್ತಾಯಿ ಈ ಚಪರವನ್ನು ಪ್ರತಿಯೊಂದು ಸಮರ್ಪಣೆಯನ್ನು ಮಾಡೋಣ ಗುರುತಿನ ಮೂಲಕ ನಮ್ಮನ್ನು ನಮ್ಮ ವೈರಿಗಳಿಂದ ನಮ್ಮನ್ನು ರಕ್ಷಿಸಿ ನಮ್ಮ ಸರ್ವೇಶ್ವರ ಪಿತನ ಪಿತನ ಪವಿತ್ರಾತ್ಮರ ನಾಮದಲ್ಲಿ ಆಮೇಲೆ ಸ್ವರ್ಗವನ್ನು ಭುವಿಯನ್ನು ಸೃಷ್ಟಿಸಿದ ಸುರೇಶ ದೇವಸಿತನಲ್ಲಿ ಶ್ವಾಸ ಅವರ ಏಕಮಾತ್ರ ಪುತ್ರರು ನಮ್ಮ ಪ್ರಭುವಾದ ಯೇಸು ಕ್ರಿಸ್ತರ இவரு பிடிந்த கதஜெகிசிதா கனிய மாதிரி மெரிமனி காங்கா தனாிகாரி பாடப்பட்டு மருதராக சமதிபட்டும் ಆ ಕಾಳ ತಿಳಿದು ಮೂರನೇ ದಿನ ಮೃತರ ಮಧ್ಯದಿಂದರಾಗಿ ಎದ್ದರು ಸ್ವರ್ಗ ಕೇರಿ ಸುರೇಶ ದೇವ ಪುತ್ರ ಬಲಪಾತದಲ್ಲಿ ಅಲ್ಲಿಂದ ಜೀವಂತರಿಗೂ ಗುರುತರಿಗೂ ತೀರ್ಪು ಕೊಡಲು ಬರುವರು ಪವಿತ್ರ ಆತ್ಮರನ್ನು ಸ್ವಾಸತೇನೆ ಪವಿತ್ರ ಕಟೋಲಿಕ ಧರ್ಮಸಭೆಯೇ ಸಂತರ ಅನ್ಯಾಯ ಸ್ವಾಸತೇನೆ ಪಾಪ ಪರಿಹಾರವನ್ನು ಸ್ವಾರ್ತೇನೆ ಶರೀರ ಪುನರ್ಭಾವವನ್ನು ಸ್ವಾರ್ತೇನೆ ನಿತ್ಯ ಜೀವವನ್ನು ಸ್ವಾರ್ತೆ ಆಮೇಲೆ

பிரசாதே பிரபுடனேருமே வர பிரசாத குரு பிரபுடனே தா ஸ்ரீயரில் நீதண்ணீரு மற்றும் உதரதேசு தண்ணீரு பிரபுடனேர தண்ணீர் மத்திய அவதர ஃபலவாதீர் कि तेने गुरु तिते गुरु सोई त्रात रे गुरु मई में आगले हा रे मई में आगले गुरु माया का सागर तरुम जाले ओ नमाये तिबे सब पापों ने केम महापाकल दर्शन देई नले गुरु बिना बेंकी जाने पादवा दी नले नले जियंते वाग्य से नवाता अनुभागलना मोक्ष रजे ಇತರೆ ರಾಷ್ಟ್ರ ಮೊದಲನೇ ರಾಷ್ಟ್ರಮ್ಮನವರಿಗೆ ಮಂಗಳ ವಾರ್ತಿ ರಾಷ್ಟ್ರೀಸೋಣ ಸ್ವರ್ಗದಲ್ಲಿರುವ ನಮ್ಮ ನಾಮವೂ ಪೂಜಿತವಾಗಲೇ ನಿಮ್ಮ ರಾಜ್ಯ ಬರಲಿ ನಿಮ್ಮ ಚಿತ್ರ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಈ ಭಿಯಲ್ಲಿಯೂ ನೆರವೇರಲಿ నమో నమోమ ప్రసాద పురుణ్ ప్రభు మరణ స్త్రీయోధ్యూ నిమ్మ ఉదరద ఫలవదు యేసు ధనియరు

ನಮೋಮರಿಯ ಪ್ರಸಾದ ಪ್ರಣೆ ಪ್ರಭು ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನಿಯರು ಮತ್ತೊ ನಿಮ ಊದರದ ಫಲವಾದಿ ನಮೋ ನಮೋಮರಿಯ ಪ್ರಸಾದ ಪ್ರಣೆ ಪ್ರಭು ನಿಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನಿಯರು ಮತ್ತು ನಿಮ್ಮ ಉದರದ ಫಲವಾದಿ ಏಸು ಧನಿಯರು మాదరుణే ప్రభుని మరణి ప్రియరణి నే ధనయ్యూరు మత్తు నిమ్మ ఉదరద ఫలవారి సుధన్యరు ನಮೋಮರಿಯಾ ಪ್ರಸಾದಿ ಪ್ರಭು ನಿಮನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನಿಯರು ಮತ್ತು ನಿಮ್ಮ ಉದರದ ಫಲವಾಗಿ ಏಸು ಧನಿಯರು ನಮೋಮರಿಯಾ ಪ್ರಸಾದ ಪ್ರಭು ನಿಮನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನಿಯರು ಮತ್ತು ನಿಮ್ಮ ಉದರದ ಫಲವಾಗಿ ಏಸು ಧನಿಯರು

ಪ್ರಸಾದ ಪ್ರಾಣಿ ಪ್ರಭು ನಿನ್ನನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನಿಯರು ಮತ್ತು ನಿಮ್ಮ ಉದರದಫಲವಾದಿ ಯಸುಧನಿಯರು ಪ್ರಸಾದ ಮಣನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನಿಯರು ಮತ್ತು ನಿಮ್ಮ ಉದರದಫಲವಾದಿ ಯಸ್ ಧನ್ಯರು ಪ್ರಭು ನಿಮ್ಮ ಇದ್ದಾರೆ ಸ್ತ್ರೀಯರಲ್ಲಿ ನೀವು ದಾಖಲವಾಗಿ ಸುಧನಿಯರು ಎಲ್ಲ ಮಕ್ಕಳಿಗಾಗಿ ಸುತನಿಗೂ ಸುತನಿಗೂ ಮತ್ತೆ ಪವಿತ್ರಾತ್ಮನಿಗೂ ಮಹಿಮೆ ಉಂಟಾಗಲಿ

ಸ್ವರ್ಗದಲ್ಲಿರುವ ನಮ್ಮ ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ ನಿಮ್ಮ ನಾಮವು ಪೂಜಿತವಾಗಲಿ ನಿಮ್ಮ ರಾಜ್ಯ ಬರಲಿ ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭೂಮಿಯಲ್ಲೂ ನೆರವೇರಲಿ ನಮೋ ಮರಿಯವರ ಪ್ರಸಾದ ಪೂರ್ಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಏಸು ಧನ್ಯರು ನಮೋ ಮರಿಯವರ ಪ್ರಸಾದ ಪೂರ್ಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಏಸು ಧನ್ಯರು ನಮೋ ಮರಿ ಅವರ ಪ್ರಸಾದ ಪೂರ್ಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಏಸು ಧನ್ಯರು ನಮೋ ಮರಿಯವರ ಪ್ರಸಾದ ಪೂರ್ಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಏಸುಧನ್ಯರು ನಮೋ ಮರಿಯವರ ಪ್ರಸಾದ ಪೂರ್ಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಧನ್ಯರು ನಮೋಮರಿ ಅವರ ಪ್ರಸಾದ ಪೂರ್ಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಏಸು ಧನ್ಯರು ನಮ್ಮೋ ಮರಿಯವರ ಪ್ರಸಾದ ಪೂರ್ಣೆ ಪ್ರಭುನಿ ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಏಸುಧನ್ಯರು ನಮ್ಮೋ ಮರಿಯವರ ಪ್ರಸಾದ ಪೂರ್ಣೆ ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಧನ್ಯರು ನಮೋಮರಿಯವರ ಪ್ರಸಾದ ಪೂರ್ಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಏಸು ಧನ್ಯರು ನಮೋಮರಿ ಅವರ ಪ್ರಸಾದ ಪೂರ್ಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉತ್ತರದ ಫಲವಾದ ಧನ್ಯರು ಈತನಿಗೂ ಸುತನಿಗೂ ಮತ್ತು ಪವಿತ್ರ ಆತ್ಮರಿಗೂ ಮಹಿಮೆಯಾಗಲಿ धन <laughs> कहानोण <laughs> ಸ್ವರ್ಗದಲ್ಲಿರುವ ನಮ್ಮ ತಂದೆ ನಿಮ್ಮ ನಾಮಕೋಚಿತವಾಗಲಿ ನಿಮ್ಮ ರಾಜ್ಯವರಲ್ಲಿ ನಿಮ್ಮ ಚಿತ್ರ ಸ್ವರ್ಗದಲ್ಲಿ ಏನೇರೇರೋ ಪ್ರಕಾರ ನಿಮ್ಮ ಮೇಲೆ ಏನೇರಲಿ ಎಂದು ನಮಗೆ ಕೊಡಿರಿಂದ

నిన్న మమరి ప్రసాద ప్రణే ప్రభును మరణి ధన్యరు నిన్న మామరి అవ ప్రసాద్రణే ప్రభును మరణి ఇస్రైలీరు మొత్తం నిమ్మ ఊదరద ఫలవదేసన్యరు

நமே அவர பிரசாத பிரணே பிரபு மனிதாரி நீ தன்யர் மத்த நம்ம உதிரி நமபரியே அவர பிரசாத பிரணே பிரபு மனிதாரே நீதன்யர் மத்த நிம உதிரவாத யேசுதண்ண

ನೆರವೇರುವ ಪ್ರಕಾರಿಯರು ನೆರವೇರಲಿ ನಮ್ಮ ದೇವರ ಪ್ರಸಾದ ಪುರಣಿ ಪ್ರಭು ನಿಮ್ಮೊಡನೆ ಇದ್ದಾರೆ ಮತ್ತೆ ನಿಮ್ಮ ಉದರದ ಫಲವಾದ ಧನ್ಯರು பிரபுடனே தந்திரி மத்த நம்ம உதர தாக்கல எட்டு தந்திரியோ சந்தாங்க நம்மமதி வர பிரசாத புணி பிரபு மொத்த உதரதேசு நமோமதி வர பிரசாத புணே பிரபுடனே தானிய மொத்த நிம்ம உதரதண்ணு சவுண்ட் பைட் பிரமோதி இருபத்து இரண்டு செகண்ட்ஸ் நமோமரி வர பிரசாத குருணி பிரபு நிமிடனே இசாரி ஸ்ரீயர் நீத்து தன்யரு நமோமரி வர பிரசாத குருணி பிரபு நிமடனே இசாரி ஸ்ரீயர் நீத்தும உதரத ஃபலவாத எசு தன்யரு சரணாகதி தேவா matrix காபி கிராதிவானுவாகே என்னாண்டமகன் இளைகையாய் மாத்திரிக்கரே தேமோரிவர்த சாதகுனி பிரபுனி முடனேச்சாரே சேரனி நுக்தரி சொத்தினை உதரத கலபாயிது தன்னிரு சுந்தாம் ததவமோதே காபி கிராதிவானுவாகே என்னாண்டமகன் கனிாதி மாங்காததரே எததெதிரே தேமோரிவர்த சாதகுனி பிரபுனி முடனேச்சாரே சேரனி நுக்தரி மத்த நிம உதரத

तनिकोस तनिकोपाइरास तनिकोमाइल्यागली हाँ लिटा गे ले, दे दे दौल दौले, दौले। दौले। गले ले गले गले वगैरह गले गले वगैरह गले ओह नहीं मिला पापुलेटिकली लड़का लड़की के साथ बंधन का बारे में अच्छा नहीं है जाइए लोग इस बंदे के साथ लोग मान रहे हैं तो रहना पड़ेगा ಮೂರು ದಿನ ಕಾಣದೇ ಹೋದರೆಗೂ ದೇವರಿಗೂ ಮರಳಿ ಸಿಕ್ಕಿದ್ದ ರಾಜ್ಯವನ್ನು ಧ್ಯಾನಿಸೋಣ ಸ್ವರ್ಗದಲ್ಲಿರುವ ನಮ್ಮ ತಂದೆ ನಿಮ್ಮ ನಾಮವು ಪೂಜಿತವಾಗಲಿ ನಿಮ್ಮ ರಾಜ್ಯ ಬರಲಿ ನಿಮ್ಮ ಚಿತ್ರ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭೂಮಿಯಲ್ಲಿಯೂ ನೆರವೇರಲಿ ಒಳಪಡಿಸಿದೆ ಕೇಳಿದೆಯೋ ಮರಿ ಅವರ ಪ್ರಸಾದ ಪೂರ್ಣ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು ನಮೂ ಮರಿ ಅವರ ಪ್ರಸಾದ ಪೂರ್ಣಯ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯಶಸ್ಸು ಧನ್ಯರು ಮೋಮರಿ ಅವರ ಪ್ರಸಾದ ಪೂರ್ಣೆ ಪ್ರಬಲಿ ಮೂಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು ನಮೋ ಮರಿಯವರ ಪ್ರಸಾದ ಪೂರ್ಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನಿಯರು ಮತ್ತು ನಿಮ್ಮ ಉದರದ ಫಲವಾದ ಎಷ್ಟು ಧನಿಯರು నమోమరి అవర ప్రసాద పూర్ణే ప్రభు నిమ్మొడనే ధన్యరు నిమ్మ ఉదరద ఫలవ్వాల యేసన్య ప్రభుని ప్రసాద దారి ప్రభు నిన్నోడనే స్త్రీరూ ధన్యరు మొత్తం నిమ్మ ఉదరద ఫలవదేస్సు ధన్యరు వర ప్రసాద పూర్ణే ప్రభు నిమొడనే ధన్యరు మొత్తం నిమ్మ ఉదరద ఫలవదే యేస్సు ధన్యరు ಮರಿ ಅವರ ಪ್ರಸಾದ ಪೂರ್ಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯಸ್ಸು ಧನ್ಯರು ಮೋಮರಿ ಅವರ ಪ್ರಸಾದ ಪೂರ್ಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ನಿಮ್ಮದರದ ಫಲವಾದ ಯಸ್ಸು ಧನ್ಯರು రివర ప్రసాద పూర్ణే ప్రభు దారే స్త్రీయరూ ధన్యరు మొత్తం ఉదరద ఫల దయస్సు ధన్యరు

ಪ್ರಾರ್ಥಿಸೋಣ ಸದಸ್ಯರು ಶರೂ ಆಗಿರುವ ಮಹಿಮಾ ಶನ್ಯ ಮಾತೆಯಾದ ಮರಿಯಮ್ಮನ ಆತ್ಮವನ್ನು ಶರೀರವನ್ನು ಪವಿತ್ರಾತ್ಮರ ಸಹಾಯದಿಂದ ನಿಮ್ಮ ಪ್ರಿಯ ಪುತ್ರರಿಗೆ ಯೋಗ್ಯವಾದ ವಾಸಿ ಮಾಡಿದಿರಿ ಅಂತ ಮಾತೆಯಿಂದ ಸ್ಮರಿಸಿಕೊಳ್ಳುವ ನಮ್ಮನ್ನು ಅವರ ದಯಾಪರ ಬೃಹಗಳ ಪ್ರಿಯ ಲೋಕದ ಕೇಡುಗಳಿಂದಲೂ ನಿತ್ಯ ಮರಣದಿಂದಲೂ ರಕ್ಷಿಸಬೇಕೆಂದು ನಿಮ್ಮ ಪ್ರಭು ಯೇ ಶು ಮುಖಾಂತರ ನಿಮ್ಮಲ್ಲಿ ಪ್ರಾರ್ಥಿಸುತ್ತೇನೆ आमेन आमेन आवे मरियम आवे दिया आवे मरियम आवे दिया आवे मरियम आवे मरियम आवे मरियम आवे मरियम आवे मरियम आवे मरियम आवे मरियम